ಇದೇ ಪೀಠದಲ್ಲಿ ವಿರಾಜಮಾನರಾದ ಮಹಾನುಭಾವರು ಸತ್ಯಾಭಿನವ ತೀರ್ಥರು ಅಂತ. ಮಹಾ ತಪಸ್ವಿಗಳು, ಮಹಾಜ್ಞಾನಿಗಳು, ಗುರುಭಕ್ತರು, ದೈವಭಕ್ತರು, ಪವಾಡ ಪುರುಷರು. ಆ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ಒಂದು ನಿರ್ಣಯವನ್ನು ಬರೆಸ್ತಾರೆ. ಶ್ರೀರಾಮ ವೇದೇಶ್ವರ ದೇವಯಾತ್ರಾ ಸುದುರ್ಲಭಾ ಭೂರಿ ಶುಭೇತರೇಷಾಂ ಕಾಶ್ಯಾದಿ ಯಾತ್ರಾಮಿತ ಪುಣ್ಯದಾತ್ರೀತ್ಯಶೇಷ ಸಚ್ಛಾಸ್ತ್ರ ವಿನಿರ್ಣಯೋಯಂ. ಮೂಲರಾಮದೇವರು, ಮೂಲ ಸೀತಾದೇವಿಯರು, ದಿಗ್ವಿಜಯ ರಾಮದೇವರು, ಐದು ವ್ಯಾಸಮುಷ್ಟಿಗಳಿರುವಂತಹ ಶ್ರೀಮಠದ ಸನ್ನಿಧಾನಕ್ಕೆ ದರ್ಶನ ಮಾಡಬೇಕು ಅಂತ ಯಾತ್ರೆ ಮಾಡಿ ಬಂದರೆ ಏನು ಪುಣ್ಯ ಅಂತ ಹೇಳ್ತಾರೆ. ಶ್ರೀರಾಮ ವೇದೇಶ್ವರ ದೇವಯಾತ್ರಾ. ವೇದೇಶ್ವರ ಅಂದ್ರೆ ವೇದವ್ಯಾಸದೇವರು. ಇವತ್ತು ವೇದವ್ಯಾಸದೇವರ ವಿಶೇಷ ಪೂಜೆಯಾಗಿದೆ. ನಿತ್ಯವೂ ವೇದವ್ಯಾಸದೇವರ ಪೂಜೆ ಇರುತ್ತದೆ. ಶ್ರೀರಾಮ ವೇದೇಶ್ವರ ದೇವಯಾತ್ರಾ ಸುದುರ್ಲಭ ಭೂರಿ ಶುಭೇತರೇಶಾಂ. ಎಷ್ಟು ಪುಣ್ಯ ಬರುತ್ತೆ ಅಂದ್ರೆ ಕಾಶಿ ಯಾತ್ರೆ ಮಾಡಿದ ಪುಣ್ಯ ಅಂತ ಅನ್ನೋದಿಲ್ಲ ಅವರು. ಹಾಗಾದರೆ ಭಾರತದಲ್ಲಿರುವ ಎಲ್ಲ ತೀರ್ಥಕ್ಷೇತ್ರಗಳಲ್ಲಿ ಯಾತ್ರೆ ಮಾಡಿದ ಪುಣ್ಯ ಅಂತೂ ಅನ್ನೋದಿಲ್ಲ. ಈ ಎಲ್ಲ ಭಾರತದೊಳಗಿರುವ ಎಲ್ಲ ತೀರ್ಥಕ್ಷೇತ್ರಗಳಿಗೆ ಹೋಗಿ ಯಾತ್ರೆ ಮಾಡಿದರೆ ಏನು ಪುಣ್ಯ ಬರುತ್ತೋ ಅದಕ್ಕಿಂತ ಅನಂತ ಪಟ್ಟು ಹೆಚ್ಚು ಪುಣ್ಯ ಮೂಲರಾಮದೇವರ ಸನ್ನಿಧಾನದಲ್ಲಿ ಯಾತ್ರೆ ಮಾಡಿದರೆ ಪುಣ್ಯ ಬರ್ತದೆ ಅಂತಾರೆ. ಕಾಶ್ಯಾದಿ ಯಾತ್ರಾಮಿತ ಪುಣ್ಯದಾತ್ರೀತ್ಯಶೇಷ ಸಚ್ಛಾಸ್ತ್ರ ವಿನಿರ್ಣಯೋಯಂ. ಕವಿಗಳು ಹೇಳುವಾಗ ಸಾಮಾನ್ಯ ಹೇಳುವ ಪದ್ಧತಿ, ಇತಿಮೇ ಮನೀಷಾ, ಹೀಗೆ ನನಗನಸತ್ತೆ ಅಂತ. ನನಗನಸತ್ತೆ ನಿನಗನಸತ್ತೆ ಅಂತ ಹೇಳೋದಿಲ್ಲ ಅವರು. ಇತ್ಯಶೇಷ ಸಚ್ಛಾಸ್ತ್ರ ವಿನಿರ್ಣಯೋಯಂ, ಶಾಸ್ತ್ರದ ನಿರ್ಣಯ ಇದು.